ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ, welcome to our channel. So friends, ಇವತ್ತು ಬಂದ್ಬಿಟ್ಟು ಡೇ ಲೆವೆನ್ ಡೇ ಡಯಟ್ ಹೇಗೆಲ್ಲ ಮಾಡಿದೆ ಏನು ಅನ್ನೋದ್ರ ಬಗ್ಗೆ ಮಾತಾಡಬೇಕಿತ್ತು, ಡಯಟ್ ವ್ಲಾಗ್ ಬರಬೇಕಿತ್ತು. ಆದರೂ ಸುಮಾರಷ್ಟು ಜನ ಡಯಟ್ ಬಗ್ಗೆ ಒಂದಷ್ಟು ಡೌಟ್ಸನ್ನು ಕೇಳ್ತಾ ಇದ್ದೀರಾ. ಹಾಗೆ ಟೈಮ್ ಮೆನ್ಷನ್ ಮಾಡಿ ಟೈಮ್ ಮೆನ್ಷನ್ ಮಾಡಿ ಅಂತ ಕೇಳ್ತಾ ಇದ್ರಲ್ವಾ. ಸೊ ನೀವು ಕರೆಕ್ಟಾಗಿ ಯಾವ ಥರ ಡಯಟ್ನ ಫಾಲೋ ಮಾಡಬೇಕು, ನೀವು ಫಸ್ಟು ನೀವು ಯಾವ ಡಯಟ್ನ ಚೂಸ್ ಮಾಡ್ಕೋಬೇಕು, ಯಾವ ಥರ ಡಯಟ್ ಮಾಡಬೇಕು, ಯಾವ ಯಾವ ಟೈಮ್ಗೆ ಏನೇನು ತಗೋಬೇಕು ಅಂತ full and full clear cut ಆಗಿ ಹೇಳ್ತೀನಿ ಸ್ನೇಹಿತರೆ. ಯಾಕೆಂತಂದ್ರೆ ಇದ್ರ ಬಗ್ಗೆ ತುಂಬಾ ಜನ ತುಂಬಾ ಡೌಟ್ಸ್ ಕೇಳ್ತಾ ಇದ್ದೀರಾ. ಮೇಯ್ನು ಇಂಟರ್ಮಿಟೆಂಟ್ ಫಾಸ್ಟಿಂಗ್ ಅಲ್ಲಿ ಯಾವ ತರ ಇರಬೇಕು, ಯಾವ ಟೈಮ್ ಬ್ರೇಕ್ ಮಾಡಬೇಕು, ಯಾವ ಟೈಮಲ್ಲಿ ಏನ್ ತಗೋಬೇಕು ಅಂತ ಸಿಕ್ಕಾಪಟ್ಟೆ ಕನ್ಫ್ಯೂಸ್ ಮಾಡ್ಕೊಂಡು ಸುಮಾರಷ್ಟು ಸುಮಾರಷ್ಟು ಕ್ವಶನ್ಸ್ ಕೇಳ್ತಾ ಇದ್ದೀರಾ. ಸೊ ಅದಕ್ಕೋಸ್ಕರನೇ ಪ್ರಾಪರ್ ಆಗಿ ನೀವು ಒಂದು ಇಂಟರ್ಮಿಟೆಂಟ್ ಫಾಸ್ಟಿಂಗ್ ಮಾಡಬೇಕು ಅಂತಂದ್ರೆ ಯಾವ ಟೈಮಿಂದ ಯಾವ ಟೈಮ್ ತಿನ್ಬೇಕು, ಯಾವ ಟೈಮಲ್ಲಿ ಬ್ರೇಕ್ ಮಾಡಬೇಕು, ಯಾವ ಟೈಮಲ್ಲಿ ವಿಂಡೋ ಅಂದ್ರೆ ಹೀಟಿಂಗ್ ವಿಂಡೋ ಕ್ಲೋಸ್ ಮಾಡಬೇಕು ಅನ್ನೋದ್ರ ಬಗ್ಗೆ ಒಂದಷ್ಟು ಇನ್ಫಾರ್ಮೇಶನ್ ಕೊಡೋಣ. ಹಾಗೆ ನಿಮ್ಮೆಲ್ರಿಗೂ ತುಂಬಾನೇ ಮೋಟಿವ್ ಆಗೋ ತರ, ನಿಮ್ಮೆಲ್ರಿಗೂ ತುಂಬಾನೇ ಇಷ್ಟ ಆಗೋ ತರ ಒಂದಷ್ಟು ಡಯಟ್ ಟಿಪ್ಸ್ನ ಕೊಡೋಣ ಅಂತ ಅನ್ಕೊಂಡಿದೀನಿ. ಇನ್ನ ಡೈಲಿ ವೆಯ್ಟ್ ಚೆಕ್ ಮಾಡಿ ತೋರಿಸ್ಬೋದಿತ್ತಲ್ವಾ ಅಂತ ಕೂಡ ಕೇಳ್ತಾ ಇದ್ರಿ. ಯಾಕೆ ಅಂತಂದ್ರೆ ನನಗೆ ಗೊತ್ತು ಸ್ನೇಹಿತರೆ, ಡೈಲಿ ನೋಡ್ಕೊಳ್ಳೋದ್ರಿಂದ ಚೆನ್ನಾಗೇ ಇದೆ, ವೆಯ್ಟ್ ಲಾಸ್ ಅಂತೂ ತುಂಬಾ ಚೆನ್ನಾಗೇ ಹೋಗ್ತಾ ಇದೆ. ನಿಮಗೆ ಸಂಡೇ ನಾನು ಹೇಳಿಲ್ವಾ, ವೀಕ್ಲಿ ಒಂದು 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 ಕೆ ಜಿ ಮೇಲೆ ಜ ಹೆಚ್ಚು ಕಡಿಮೆ ಒಂದ್ ಕೆ ಜಿ ಟಾರ್ಗೆಟ್ ಇಟ್ಕೊಂಡು ಮಾಡ್ಕೊಂಡು ಹೋಗ್ತಾ ಇರೋಣ, ಇಲ್ಲಿ ಓಡೋಗೋಂಥದ್ದು ಏನಿಲ್ಲ ಅಂತ ಸುಮಾರಷ್ಟು ಪ್ರಶ್ನೆ ನಿಮ್ಮ ಮನ್ಸಲ್ಲಿ ಕಾಡ್ತಾ ಇರ್ಬೋದು. ಸೊ ಅದಕ್ಕೆಲ್ಲದಕ್ಕೂ ನಾನು ಕರೆಕ್ಟಾಗಿ ಆನ್ಸರ್ ಮಾಡ್ತೀನಿ ಅನ್ಕೊಂಡಿದ್ದೀನಿ. I hope ನಿಮ್ಮೆಲ್ರಿಗೂ ಈ ಒಂದು ವಿಡಿಯೋ ಇಷ್ಟ ಆಗ್ಬೋದು. ಇಷ್ಟ ಆದ್ರೆ please like, share and subscribe to our channel. ಹೀಗೆ ಇನ್ನಷ್ಟು ಇಂಟ್ರೆಸ್ಟ್ ಆಗಿರೋಂಥ ವಿಡಿಯೋಸ್ಗೋಸ್ಕರ. ಮೊದಲನೇದೇನಪ್ಪಾ ಅಂತ ಅಂದ್ರೆ, ಇಂಟರ್ಮಿಟೆಂಟ್ ಫಾಸ್ಟಿಂಗು ಯಾವ ಟೈಮಿಂದ ಯಾವ ಟೈಮ್ಗೆ ತಗೋಬೇಕು ಅಂದ್ರೆ, ನಾವ್ ಯಾವ ತರ ಟೈಮ್ ಪ್ಲಾನ್ ಮಾಡ್ಕೋಬೇಕು ಅಂತಂದ್ರೆ ನಿಮ್ಮ ಒಂದು ಕೆಪಬಿಲಿಟಿ, ನೀವು ಯಾವ ಎಷ್ಟೊತ್ತವರೆಗೂ ಹೊಟ್ಟೆ ಹಸುಕೊಂಡು ಅಥವಾ ಉಪವಾಸ ಇರ್ಬಲ್ರು ನೀವು ಅದನ್ನ ನೋಡ್ಕೊಳ್ಳಿ. ನಾನು ಪ್ರತಿ ಸಲ ಪ್ರತಿ ಸಲ ಸಾರಿ ಸಾರಿ ಹೇಳ್ತಾ ಇರ್ತೀನಿ, ನಿಮಗೆ ಟ್ವೆಲ್ ಅವರ್ಸ್ ಆದ್ರೆ ಟ್ವೆಲ್ ಅವರ್ಸೇ ಮಾಡಿ. ಇದು ಹನ್ನೆರಡು ಇಷ್ಟು ಹನ್ನೆರಡು ಅಂದ್ರೆ ಹನ್ನೆರಡು ಗಂಟೆಗಳ ಕಾಲ ತಿನ್ನೋದು, ಹನ್ನೆರಡು ಗಂಟೆಗಳ ಕಾಲ ಉಪವಾಸ ಇರೋದು. ಇದು ತುಂಬಾ ಈಸಿ, ಮಕ್ಕಳು ಕೂಡ ಮಾಡ್ಬಿಡ್ತಾರೆ. ಸೊ ಅಷ್ಟು ಈಸಿ ಇರುತ್ತೆ ಟ್ವೆಲ್ ಇಷ್ಟು ಟ್ವೆಲ್. ಇಲ್ಲ ಟೆನ್ ಇಷ್ಟು ಫೋರ್ಟೀನ್ ಅಂತಂದ್ರೆ ಹತ್ತು ಗಂಟೆಗಳ ಕಾಲ ಊಟ ಮಾಡುವಂತ ಟೈಮಿಂಗ್ಸು, ಹದ್ನಾಲ್ಕು ಗಂಟೆಗಳ ಕಾಲ ಉಪವಾಸ ಇರುವಂತ ಟೈಮಿಂಗ್ಸು. ಸೊ ಇದು ಕೂಡ ಆರಾಮಾಗಿ ಮಾಡ್ಬೋದು. ಇಲ್ಲ ನನ್ಗೆ ಹಂಡ್ರೆಡ್ ಪರ್ಸೆಂಟ್ ರಿಸಲ್ಟ್ ಸಿಗ್ಬೇಕು, ಪಕ್ಕ ಸ್ವಲ್ಪ ಹಾರ್ಡ್ ವರ್ಕ್ ಆದ್ರೂ ಮಾಡಿ ಪರವಾಗಿಲ್ಲ, ನಾನು ಒಳ್ಳೆ ರಿಸಲ್ಟ್ನ ಗೈನ್ ಮಾಡಬೇಕು ಅಂತಂದ್ರೆ ಸಿಕ್ಸ್ಟೀನ್ ಇಷ್ಟು ಏಟ್. ಅದೇನಪ್ಪಾ ಅಂತಂದ್ರೆ ಹದಿನಾರು ಗಂಟೆಗಳ ಕಾಲ ಉಪವಾಸ ಇರೋದು, ಎಂಟು ಗಂಟೆಗಳ ಕಾಲ ಹೀಟಿಂಗ್ ವಿಂಡೋ ಅಂದ್ರೆ ಊಟ ಮಾಡುವಂತಹ ಒಂದು ಪದ್ಧತಿ. ಸೊ ಇದನ್ನ ಇಂಟರ್ಮಿಟೆಂಟ್ ಫಾಸ್ಟಿಂಗ್ ಅಂತೀವಿ. ನಿಮಗೆ ಈ ಮೂರರಲ್ಲಿ ಯಾವ ಒಂದು ಆಹಾರ ಪದ್ಧತಿ ಇಷ್ಟ ಆಗುತ್ತೋ ಅದನ್ನ ನೀವು ಚೂಸ್ ಮಾಡ್ಕೋಬೇಕು. ಅದು ಹೇಗೆ ಅಂತಂದ್ರೆ ನೀವು ಫಸ್ಟ್ ಒಂದ್ ವಾರ ಟ್ವೆಲ್ ಇಷ್ಟು ಟ್ವೆಲ್ ಮಾಡಿ ನೋಡಿ. ಹನ್ನೆರಡು ಗಂಟೆ ಅಂದ್ರೆ ಇವತ್ತು ರಾತ್ರಿಗೆ ನೀವು ಅಂದ್ರೆ ಸಾಯಂಕಾಲನೋ ರಾತ್ರಿನೋ ಆರು ಗಂಟೆ ಅಂದ್ರೆ ಸಾಯಂಕಾಲ ಅನ್ಕೊಳ್ಳೋಣ, ಆರು ಗಂಟೆಗೆ ನೀವು ಊಟ ತಿನ್ನೋದು ನಿಲ್ಸಿದೀರಾ ಅಂತಂದ್ರೆ ನಾಳೆ ಬೆಳಗ್ಗೆ ಆರು ಗಂಟೆವರೆಗೂನು ಏನು ತಿನ್ನಂಗಿಲ್ಲ, ನೀರ್ ಬಿಟ್ಟು ನೀರ್ ಬಿಟ್ಟು. ಸುಮಾರು ಜನ ಕೇಳ್ತೀರಾ ಇಂಟರ್ಮಿಟೆಂಟ್ ಫಾಸ್ಟಿಂಗ್ ಅಲ್ಲಿ ಎಳ್ನೀರ್ ಕುಡಿಬೋದಾ, ಜೀರಾ ವಾಟರ್ ಕುಡಿಬೋದಾ, ವೆಜಿಟೇಬಲ್ ಜ್ಯೂಸ್ ಕುಡಿಬೋದಾ ಅಂತ. ಕುಡಿಬಾರ್ದು ಸ್ನೇಹಿತರೆ, ನಾನು ಯಾವಾಗ್ಲೂ ಹೇಳ್ತಾ ಇರ್ತೀನಿ, ಕುಡಿ ಅಂದ್ರೆ ನಮ್ಗೆ ತುಂಬಾ ಇದಾಗ್ತಾ ಇದೆ ಅಂದ್ರೆ ಕುಡಿಬೋದು, ಅದರಿಂದ ಏನ್ ದೊಡ್ಡ ಕ್ಯಾಲೋರೀಸ್ ಏನ್ ಬರಲ್ಲ. ಬಟ್ ಪಕ್ಕ ಆ ಬರ್ಲೇಬೇಕು ರಿಸಲ್ಟ್ ಅಂತ ನಿಮ್ಗೆ ಇದ್ರೆ, ನಾವು ಹಂಡ್ರೆಡ್ ಪರ್ಸೆಂಟ್ ವೆಯ್ಟ್ ಲಾಸ್ ಆಗ್ಲೇಬೇಕು ಅನ್ನೋ ಒಂದು ಹೋಪ್ ಇದ್ರೆ ನಿಜವಾಗ್ಲೂನೆ ಈ ನೀರನ್ ಬಿಟ್ಟು ಬೇರೆ ಏನು ತಗೋಬಾರ್ದು. ನೀರು ಒಂದೇ ಝೀರೋ ಕ್ಯಾಲೋರಿ. ನೀವು ಎಳ್ನೀರ್ ತಗೋಬೋದು, ಜೀರಾ ವಾಟರ್ ತಗೋಬೋದು, ಆಮೇಲೆ ವೆಜಿಟೇಬಲ್ ಜ್ಯೂಸ್ ಕುಡಿಬೋದು, ಎಲ್ಲದ್ರಲ್ಲೂ ಹತ್ತರಿಂದ ಇಪ್ಪತ್ತು ಕ್ಯಾಲೋರೀಸ್ ಅಂತೂ ಪಕ್ಕಾ ಇರುತ್ತೆ, ಓಕೆನಾ? ಸೊ ಹಂಗಾಗಿನೇ ನೀವು ಆರರಿಂದ ಆರರವರೆಗೂ ನೀವೇನು ತಗೊಂಡಿಲ್ಲ ಅಂತಂದ್ರೆ ನೀವು ಹನ್ನೆರಡು ಗಂಟೆಗಳ ಕಾಲ ಉಪವಾಸ ಇದ್ದೀರಾ ಅಂತ. ಇದರಿಂದ ಸ್ವಲ್ಪ ರಿಸಲ್ಟ್ ಕಡಿಮೆ ಕೊಡುವ, ರಿಸಲ್ಟ್ ಬರೋದು ಸ್ವಲ್ಪ ಕಡಿಮೆನೆ. ಅಲ್ಲಲ್ಲಿ ತೊದಲ್ ಬಿಡ್ತೀನಿ, ಯಥಾ ಪ್ರಕಾರ ಹೇಳ್ತಾ ಇರ್ತೀನಿ, ದಯವಿಟ್ಟು ಅಡ್ಜಸ್ಟ್ ಮಾಡ್ಕೊಂತೀರಾ ಅನ್ಕೊಂಡಿದೀನಿ. ಒಂದೇ ಸಮಕ್ ಮಾತಾಡ್ತೀನಲ್ವಾ, ಸೊ ಹಂಗಾಗಿ ಅಲ್ಲಲ್ಲಿ ಒಂದೊಂದು ಕೆಲವೊಂದು ವರ್ಡ್ಸ್ ಎಲ್ಲ ತೊದಲ್ಬೋದು, ಅಡ್ಜಸ್ಟ್ ಮಾಡ್ಕೊಳ್ಳಿ. ಹನ್ನೆರಡು ಇಷ್ಟು ಹನ್ನೆರಡು ಅಂತ ಅದೇ ನಾನು ಹೇಳಿದ್ನಲ್ವಾ, ಸ್ವಲ್ಪ ರಿಸಲ್ಟ್ ಅನ್ನೋದು ಕಡಿಮೆ ಸಿಗುತ್ತೆ. ಅದೇ ನೀವು ಫೋರ್ಟೀನ್ ಇಷ್ಟು ಟೆನ್ ಅಂತಂದ್ರೆ ಇವತ್ತು ಆರು ಗಂಟೆಗೆ ನೀವು ಡಿನ್ನರ್ ತಿಂದು ಮುಗಿಸಿದ್ದೀರಾ ಅಂದ್ರೆ ನಾಳೆ ಎಂಟು ಗಂಟೆವರೆಗೂ ನೀರ್ ಬಿಟ್ಟು ಬೇರೆ ಏನು ತಗೋಬಾರ್ದು. ಅದಾದ್ಮೇಲೆ ನೀವು ಜೀರಾ ವಾಟರ್ ತಗೊಂತೀರೋ, ಇಲ್ಲ ವೆಜಿಟೇಬಲ್ ಜ್ಯೂಸ್ ತಗೊಂತೀರೋ, ಇಲ್ಲ ಅಂತಂದ್ರೆ ಏನಾದ್ರೂ ಮೊಟ್ಟೆ ಬಾಯ್ಲ್ ಮಾಡಿರೋಂಥ ಮೊಟ್ಟೆ ಆಗಿರ್ಬೋದು, ಪಲ್ಯ ಆಗಿರ್ಬೋದು, ನೀವು ಏನ್ ಬೇಕಾದ್ರೂ ತಗೋಬಹುದು, ಅದು ನಿಮಗ್ ಬಿಟ್ಟಿದ್ದು. ಟ್ವೆಲ್ ಇಷ್ಟು ಸಾರಿ ಫೋರ್ಟೀನ್ ಇಷ್ಟು ಟೆನ್ ಅಂತಂದ್ರೆ ಓಕೆನಾ. ಇನ್ನು ಸಿಕ್ಸ್ಟೀನ್ ಇಷ್ಟು ಫೋರ್ಟೀನ್ ಅನ್ ಸಾರಿ ಸಿಕ್ಸ್ಟೀನ್ ಇಷ್ಟು ಏಟ್ ಅಂತಂದ್ರೆ ಇವತ್ತು ನೀವು ಆರು ಗಂಟೆಗೆ ತಗೊಂಡ್ರೆ ನಾಳೆ ಹತ್ತು ಗಂಟೆವರೆಗೂ ನೀವು ಏನು ತಿಂದಿಲ್ಲ ಅಂತಂದ್ರೆ ಸಕ್ಸಸ್ಫುಲ್ಲಿ ನೀವು ಹದಿನಾರು ಗಂಟೆಗಳ ಕಾಲ ನೀವು ಉಪವಾಸ ಇದ್ದಂಗೆ ಆಗುತ್ತೆ, ಓಕೆನಾ. ಸೊ ಆವಾಗ ನಿಮ್ಗೆ ಫ್ಯಾಟ್ ಬರ್ನಿಂಗ್ ಅನ್ನೋದು ತುಂಬಾ ಚೆನ್ನಾಗಾಗುತ್ತೆ. ಆದಷ್ಟು ನಾನು ಯಾವಾಗ್ಲೂ ಹೇಳ್ತೀನಿ, ನೈಟು ಆದಷ್ಟು ಬೇಗ ಡಿನ್ನರ್ ಮುಗಿಸ್ಕೊಳ್ಳಿ ಡಿನ್ನರ್ ಮುಗಿಸ್ಕೊಳ್ಳಿ ಅಂತ. ಸುಮಾರು ಏನಿಲ್ಲ ಅಂತಂದ್ರು ನಾವು ಒಂದು ಆರು ಗಂಟೆಗೆ ಡಿನ್ನರ್ ಮುಗಿಸಿದೀವಿ ಅಂತಂದ್ರೆ ಸುಮಾರು ಒಂದು ಹನ್ನೆರಡರಿಂದ ಎರಡು ಗಂಟೆಗಳ ಕಾಲ, ಅಂದ್ರೆ ಸುಮಾರು ಆರರಿಂದ ಎರಡು ಗಂಟೆನೋ ಒಂದ್ ಗಂಟೆ ಕಾ ಅಷ್ಟ್ರೊಳಗಡೆ ನಮ್ಮ ಬಾಡಿಯಲ್ಲಿರುವಂತ ಫುಡ್ ಎಲ್ಲಾನು ಜೀರ್ಣ ಆಗ್ಬಿಡುತ್ತೆ ಆರು ಗಂಟೆಗೆ ಡಿನ್ನರ್ ಮಾಡಿದ್ರೆ. ಅದಾದ್ಮೇಲೆ ಏನಿರುತ್ತೆ ಅದು ನಮ್ಗೆ ಫ್ಯಾಟ್ ಬರ್ನಿಂಗ್ ಆಗೋದಕ್ಕೆ ಹೆಲ್ಪ್ ಆಗುತ್ತೆ. ಬೇಗ ಡಿನ್ನರ್ ಮಾಡೋದ್ರಿಂದ ಬೇಗ ಮಲ್ಕೋಬೇಕು. ಪ್ಲಸ್ ನಾವು ಎಷ್ಟು ಡೀಪ್ ಸ್ಲೀಪ್ ಮಾಡ್ತೀವೋ, ಎಷ್ಟು ತೃಪ್ತಿಯಾಗಿ ನಿದ್ದೆ ಮಾಡ್ತೀವೋ ಅಷ್ಟು ಒಳ್ಳೆ ಬೆನಿಫಿಟ್ಸ್ ಕೂಡ ಸಿಗುತ್ತೆ. ಸ್ಕಿನ್ ಗ್ಲೋಯಿಂಗ್ ಆಗಿರ್ಬೋದು, ನಮ್ಮ ವೆಯ್ಟ್ ಲಾಸ್ ಜರ್ನಿಯಲ್ಲಿ ವೆಯ್ಟ್ ಲಾಸ್ ಆಗಿರೋದಾಗಿರ್ಬೋದು, ಪ್ರತಿಯೊಂದೂ ನಮ್ಗೆ ತುಂಬಾ ಅಂದ್ರೆ ತುಂಬಾನೇ ಚೆನ್ನಾಗಿರುತ್ತೆ, ಓಕೆನಾ? ಸೊ ಹಾಗಾಗಿ ನೀವು ಈ ಮೂರು ಒಂದಿದ್ರಲ್ಲಿ ಯಾವ್ದನ್ನ ಒಂದನ್ನ ಚೂಸ್ ಮಾಡ್ಕೊಂತೀರೋ ನಿಮಗ್ ಬಿಟ್ಟಿದ್ದು, ಓಕೆನಾ? ಇನ್ನ ಇದು ಆಯ್ತು. ನಾನಿವಾಗ ಫೋರ್ಟಿ ಎಕ್ಸಾಂಪಲ್ ಹೇಳ್ತೀನಿ. ಆ ಯಾರೋ ಒಬ್ರು ಫಾರ್ ಎಕ್ಸಾಂಪಲ್ ರೂಪಾ ಅನ್ನೋರು, ನಾನ್ ಅಂದ್ರೆ ಒಬ್ರು ಹೆಸರು ಹೇಳಿ ತಗೊಂತಾ ಇದ್ದೀನಿ. ರೂಪಾ ಅನ್ನೋರು ಫೋರ್ಟೀನ್ ಇಷ್ಟು ಟೆನ್ ತಗೊಂಡಿದ್ದೀರಾ ಅಂತಂದ್ರೆ ನೀವು ಎಂಟು ಗಂಟೆಗೆ ನಿಮ್ಮ ಒಂದು ಆ ಏನು ಇಂಟರ್ಮಿಟೆಂಟ್ ಫಾಸ್ಟಿಂಗ್ ನ ಬ್ರೇಕ್ ಮಾಡ್ತಾ ಇದ್ದೀರಾ. ಫಸ್ಟ್ ಯಾವುದೇ ಒಂದಾದ್ರೂ ಡಿಟಾಕ್ಸ್ ಡ್ರಿಂಕ್ ಇರೋ ತರ ನೋಡ್ಕೊಳ್ಳಿ. ಇಲ್ಲ ನಿಮ್ಗೆ ಮೂರು ಮಿಕ್ಸ್ ಮಾಡಿ ಕುಡಿಯೋದು ಅದು ಇದು ಎಲ್ಲ ಇಷ್ಟ ಇಲ್ಲ ಅಂದ್ರೆ ಬರೀ ಜೀರಿಗೆನ ಕುದಿಸ್ಕೊಂಡ್ ಕುಡೀರಿ, ಬರೀ ಸೋಂಪನ್ನ ಕುದಿಸ್ಕೊಂಡ್ ಕುಡೀರಿ, ಬರೀ ಓಂಕಾಳನ್ನ ಕುದಿಸ್ಕೊಂಡ್ ಕುಡಿಬೋದು, ಬರೀ ಧನಿಯಾನ ಕುದಿಸ್ಕೊಂಡ್ ಕುಡಿಬೋದು, ಇಲ್ಲ ಬರೀ ಶುಂಠಿ ಒಂದ್ ಸ್ವಲ್ಪ ಜೀರಿಗೆ, ಆ ತರ ಡಿಟಾಕ್ಸ್ ಡ್ರಿಂಕ್ ಅಂದ್ರೆ ತುಂಬಾ ಇರುತ್ತೆ. ನೀವ್ ಯಾವ್ದಾದ್ರು ಒಂದು ಡಿಟಾಕ್ಸ್ ಡ್ರಿಂಕ್ ಅಂತ ಕುಡಿಬಹುದು. ಅದಾದ್ಮೇಲೆ ಒನ್ ಅವರ್ ಬಿಟ್ಕೊಂಡು ಈಗ ಎಂಟು ಗಂಟೆ ಅಲ್ವಾ, ಎಂಟು ಗಂಟೆಗೆ ಡಿಟಾಕ್ಸ್ ಡ್ರಿಂಕ್ ಕುಡಿದ್ರಿ. ಅದಾದ್ಮೇಲೆ ಒಂದ್ ಒಂಬತ್ತು ಗಂಟೆಗೆ ಒಂದ್ ವೆಜಿಟೇಬಲ್ ಜ್ಯೂಸ್ ತಗೊಳ್ಳಿ, ಓಕೆನಾ? ಅದಾದ್ಮೇಲೆ ನೀವು ಫಸ್ಟ್ ತಗೊಳ್ಳೋಂಥ ಮೀಲ್ ಹೆಂಗಿರ್ಬೇಕು ಅಂತಂದ್ರೆ ಸ್ವಲ್ಪ ಏನಾದ್ರೂ ತರಕಾರಿನ ಸೇರ್ಸ್ಕೊಂಡು ಆ ಪಲ್ಯಗಳೇನಾದ್ರೂ ತಗೊಳ್ಳೋಂಥದ್ದು ಸ್ವಲ್ಪ ಲೈಟ್ ಆಗಿರ್ಲಿ. ಯಾಕಂತಂದ್ರೆ ಮತ್ತೆ ನೀವು ಮಧ್ಯಾಹ್ನ ಊಟ ಮಾಡ್ಲೇಬೇಕು ಡೈರೆಕ್ಟು ಯಾರೂನು, ಯಾಕಂತಂದ್ರೆ ನೀವು ಎಂಟು ಗಂಟೆಯಿಂದ ಸ್ಟಾರ್ಟ್ ಮಾಡ್ತಾ ಇದ್ದೀರಾ. ಸೊ ಹಂಗಾಗಿ ಹೇಳ್ತಾ ಇದ್ದೀನಿ. ಹತ್ತು ಗಂಟೆಗೆ ಏನಾದ್ರೂ ಒಂದ್ ಎರಡು ಮೊಟ್ಟೆ ತಗೊಳ್ಳೋದು, ಒಂದ್ ಸೌತೆಕಾಯಿ ತಗೊಳ್ಳೋದು, ಒಂದ್ ಕ್ಯಾರೆಟ್ ತಗೊಳ್ಳೋದು, ಹಿಂಗೆ ಎಲ್ಲ ಮಿಕ್ಸ್ ಮಾಡ್ಕೊಂಡು ಒಂದ್ ನಾಲ್ಕು ಪೀಸ್ ಕ್ಯಾರೆಟು, ಒಂದ್ ನಾಲ್ಕು ಪೀಸ್ ಸೌತೆಕಾಯಿ, ಒಂದ್ ಎರಡು ಮೊಟ್ಟೆ ಆ ತರ ತಗೊಳ್ಳೋದು. ಇಲ್ಲಾಂತಂದ್ರೆ ಒಂದಷ್ಟು ಡೈರೆಕ್ಟ್ ಪಲ್ಯ ತಿನ್ನೋದು. ಸೊ ಆ ತರ ತಗೊಳ್ಳೋದ್ರಿಂದ ನಮ್ಗೆ ಪ್ರೋಟೀನ್ ಪ್ರೋಟೀನು, ನಾರಿನಾಂಶಕ್ಕೆ ನಾರಿನಾಂಶ ಅಂದ್ರೆ ಫೈಬರು ಎಲ್ಲಾನು ಸಿಗುತ್ತೆ. ವೆಯ್ಟ್ ಲಾಸ್ಗೂ ಕೂಡ ತುಂಬಾ ಹೆಲ್ಪ್ ಆಗುತ್ತೆ. ಇದಾದ್ಮೇಲೆ ನೀವು ಇದ್ರ ಇದ್ರೊಳಗಡೆನೆ ನೀವು ನೀರನ್ನ sip by sip sip by sip sip by sip ಕುಡಿತಾನೆ ಇರ್ಬೇಕು. ನೀರು ನೀವು ಎಷ್ಟು ಯಥೇಚ್ಛವಾಗಿ ತಗೊಂತೀರೋ ನಿಮ್ಮ ವೆಯ್ಟ್ ಲಾಸ್ ಜರ್ನಿಯಲ್ಲಿ ಅಷ್ಟೊಂದು ಬೆನಿಫಿಟ್ಸ್ ಅನ್ನೋದು ಇರುತ್ತೆ, ಓಕೆನಾ? ಸೊ ಇದಾಯ್ತು. ಹತ್ತು ಗಂಟೆ ಆದ್ಮೇಲೆ ಇನ್ನ ಬ್ರೇಕ್ ಕೊಟ್ಬಿಡಿ. ಒಂದ್ ಗಂಟೆವರೆಗೂ ನೀವೇನು ತಗೊಳಕ್ಕೆ ಹೋಗ್ಬಾರ್ದು, ಓಕೆನಾ? ಈ ಮಧ್ಯದಲ್ಲಿ ನಿಮ್ಗೇನಾದ್ರೂ ಹೊಟ್ಟೆ ಹಶೀತು ಅಂತಂದ್ರೆ ಏನಾದ್ರೂ ಫ್ರೂಟ್ ಇದ್ರೆ ಒಂದ್ ಒಂದು ಚೇಪೆಕಾಯೋ, ಇಲ್ಲ ಅಂತಂದ್ರೆ ಒಂದ್ ಅರ್ಧ ಆಪಲ್ಲು, ಆ ಇಲ್ಲ ಅಂತಂದ್ರೆ ಒಂದ್ ಲೋಟ ಮಜ್ಜಿಗೆನೋ, ಮಿಡ್ ಸ್ನ್ಯಾಕ್ ತರ, ಓಕೆನಾ? ಇಲ್ಲ ಮತ್ತೆ ಪಲ್ಯ ಏನಾದ್ರೂ ಇತ್ತಾ ಒಂಚೂರು ಅದೇ ಪಲ್ಯನ ತಿನ್ನೋದು, ಆ ತರ ಮಾಡ್ಕೊಳ್ಳಿ. ಮಧ್ಯಾಹ್ನ ಊಟ ಕೂಡ ಅಷ್ಟೇ, ನಿಮ್ಗೆ ರೈಸ್ ಇಷ್ಟ ಆಗುತ್ತಾ ಚಿಕ್ಕ ಬೌಲಲ್ಲಿ ಒಂದ್ ರೈಸ್ ತಗೊಳ್ಳಿ, ಒಂದ್ ಕಪ್ ರೈಸ್ ತಗೊಳ್ಳಿ, ಸಾಂಬಾರ್ ತಗೊಳ್ಳಿ, ಯಥೇಚ್ಛವಾಗಿ ತರಕಾರಿ ಇರೋ ತರ ನೋಡ್ಕೊಳ್ರಿ, ಓಕೆನಾ? ಸೌತೆಕಾಯಿ ಕ್ಯಾರೆಟು ಇರೋ ತರ ನೋಡ್ಕೊಳ್ಳಿ. ಈ ತರ ನೀವು ಮೀಲ್ ಫಾರ್ಮ್ ಪ್ಲಾನ್ ಮಾಡ್ಕೊಂಡಿದ್ದೆ ಆದ್ರೆ ನಿಮ್ಗೆ ಕ್ಯಾಲೋರಿ ಕ್ಯಾಲೋರಿನೂ ಕಮ್ಮಿ ಇರುತ್ತೆ, ಫುಡ್ಡು ಫುಡ್ಡು ಜಾಸ್ತಿ ಇರುತ್ತೆ. ಯಥೇಚ್ಛವಾಗಿ ತರಕಾರಿ ಪಲ್ಯಗಳಾಗಿರ್ಬೋದು, ಸಾಂಬಾರ್ ಆಗಿರ್ಬೋದು. ಹೆಂಗೆ ಅಂತಂದ್ರೆ ಇವಾಗ ಫಾರ್ ಎಕ್ಸಾಂಪಲ್ ಈಗ ಹೀಗೆ ಅಲ್ಲ, ಅವಾಗಿಂದಾನು ನಾವು ಒಂದು ಅಷ್ಟನ್ನ ತಿಂದ್ರೆ ಅದ್ರಲ್ಲಿ ಅರ್ಧ ಭಾಗ ಕೂಡ ನಾವು ಸಾಂಬಾರ್ ಹಾಕೊಂಡು ತಿನ್ನಲ್ಲ. ಅದ್ರ ಬದಲು ನೀವೇನ್ ಮಾಡ್ಬೇಕು ಅಂತಂದ್ರೆ ರೈಸನ್ನ ಕಮ್ಮಿ ಮಾಡಿ ಸಾಂಬಾರನ್ನ ಯಥೇಚ್ಛವಾಗಿ ತಗೊಳ್ಳಿ. ಆವಾಗ ನಿಮ್ಗೆ ಲಿಕ್ವಿಡ್ ತರ ರೈಸ್ ತಿಂದಂಗೂ ಇರುತ್ತೆ, ಫುಲ್ ಊಟ ತಿಂದನ್ನೋ ತಿಂದಿದ್ದೀನಿ ಅನ್ನೋ ತೃಪ್ತಿ ಅಂತೂ ಇದ್ದೇ ಇರುತ್ತೆ. ಸೊ ಆ ರೀತಿ ನೀವು ಪ್ಲಾನ್ ಮಾಡ್ಕೊಂಡು ತಿನ್ನಿ. ಆದಷ್ಟು ತರಕಾರಿಗಳನ್ನ ಜಾಸ್ತಿ ಆ್ಯಡ್ ಮಾಡ್ಕೊಳ್ಳಿ. ಪ್ರೋಟೀನ್ ಅಂತ ಅಂದ್ರೆ ಮಧ್ಯಾಹ್ನದ ಹೊತ್ತು ಚಿಕನ್ ತಗೋಬೋದು, ಫಿಶ್ ತಗೋಬೋದು. ಮಾಡೋರ್ಗೆ ತುಂಬಾ ಸ್ಟ್ರಿಕ್ಟ್ ಆಗಿ ಸ್ವಲ್ಪ ಹಣ ಖರ್ಚಾದ್ರೂ ಪರವಾಗಿಲ್ಲ ಮಾಡ್ಕೊಳ್ಳೋಣ ಅನ್ನೋರ್ಗೆ ಡೈಲಿ ಚಿಕನ್ನು ಫಿಶು ತಿಂದ್ರು ನೋ ಪ್ರಾಬ್ಲಮ್. ಒಂದು fifty to hundred grams chicken ತಗೊಂಡ್ರೆ ಪ್ರೋಟೀನ್ ಸಿಗುತ್ತೆ. ಬಟ್ ನಾವ್ ಯಾವಾಗ್ಲೂ ಅದೇ ಕೆಲ್ಸವಾಗಿ ತಿನ್ಕೊಂಡಿರಕ್ಕಾಗಲ್ವಲ್ಲ, ಅಂಥವ್ರಿಗೆ ನಾರ್ಮಲ್ ಆಗಿ ಎಗ್ಸ್ ತಗೋಬೋದು, ಟೋಫು ತಗೋಬೋದು, ಪನ್ನೀರ್ ತಗೋಬೋದು. ಇವ್ ಯಾವೂ ನಮ್ಗಾಗಲ್ಲ ಅಂತಂದ್ರೆ ಹೆಸರು ಕಾಳನ್ನ ಮೊಳಕೆ ಕಟ್ಬಿಟ್ಟು ತಿನ್ಬೋದು. ಮೊಳಕೆ ಕಾಳುಗಳು, ಕಡಲೆ ಕಾಳು ಮೊಳಕೆ ಕಾಳು ಮೊಳಕೆ ಕಟ್ಬಿಟ್ಟು ಆ ತರ ತಗೋಬೋದು ಸ್ನೇಹಿತರೆ. ಮತ್ತೆ ಇನ್ನು ಮಾಮೂಲಿ ಕಾಳುಗಳನ್ನ ಕೂಡ ಬೇಯಿಸ್ಬಿಟ್ಟು ತಗೋಬೋದು, ಓಕೆನಾ? ಪಲ್ಯಗಳ ತರ ಮಾಡ್ಕೊಂಡು ತಗೊಳ್ಳೋದ್ರಲ್ಲೂ ಕೂಡ ಪ್ರೋಟೀನ್ ಅನ್ನೋದು ಇದ್ದೇ ಇರುತ್ತೆ, ಓಕೆನಾ? ಮಧ್ಯಾಹ್ನ ಆಯ್ತಾ? ಮಧ್ಯಾಹ್ನ ಆದ್ಮೇಲೆ ಮತ್ತೆ ಒಂದ್ ಹಾಫ್ ಅನ್ ಅವರ್ ನೀರೆಲ್ಲ ಕುಡಿಯಕ್ ಹೋಗ್ಬೇಡಿ. ಮಧ್ಯದಲ್ಲಿ ನೀವು ಕುಡ್ಕೊಳ್ಳಿ, ಓಕೆನಾ? ಮಧ್ಯ ಊಟ ಮಾಡೋ ಮಧ್ಯದಲ್ಲಿ ಕೆಲವ್ರು ಕುಡಿಬಾರ್ದು ಅಂತಾರೆ, ಕೆಲವ್ರು ಕುಡೀರಿ ಅಂತಾರೆ. ನಾನಂತೂ ಕುಡಿತೀನಿ ಸ್ನೇಹಿತರೆ. ಮಧ್ಯದಲ್ಲಿ ದಾಹ ಆದಾಗ ಒಂದ್ ಸ್ವಲ್ಪ ಕುಡಿತೀನಿ. ಇನ್ನು ಊಟ ಆದ್ಮೇಲೆ ಸ್ವಲ್ಪ ಅವಾಯ್ಡ್ ಮಾಡ್ತೀನಿ ಒಂದ್ ಹಾಫ್ ಅನ್ ಅವರ್. ಅದಾದ್ಮೇಲೆ ಈವ್ನಿಂಗ್ ಸ್ನ್ಯಾಕ್ ಟೈಮ್ ಬರುತ್ತೆ, ಒಂದ್ ಗಂಟೆಗೋ ಒಂದೂವರೆ ಎರಡು ಗಂಟೆ ಆ ಟೈಮಲ್ಲಿ ತಗೊಂತೀರಾ ಅನ್ಕೊಳ್ಳಿ ಊಟ. ಸೊ ಅದಾದ್ಮೇಲೆ ನೀವೇನ್ ಮಾಡ್ಬೇಕು, ಒಂದ್ ನಾಲ್ಕ್ ಗಂಟೆ ಹಂಗೆ ಮತ್ತೆ ಏನಾದ್ರು ನಿಮ್ಗೆ ಏನಾದ್ರು ಟೀ ಟೀ ಕಾಫಿ ಅಭ್ಯಾಸ ಇದೆಯಾ, ಗ್ರೀನ್ ಟೀ ಮಾಡ್ಕೊಳ್ಳಿ, ಬ್ಲಾಕ್ ಕಾಫಿ ಮಾಡ್ಕೊಳ್ಳಿ, ವಿತೌಟ್ ಶುಗರ್ ಟೀ ಮಾಡ್ಕೋಬಹುದು, ಓಕೆನಾ? ಸೊ ಆ ತರ ಮಾಡ್ಕೊಂಡು ಕುಡಿಯೋದಾದ್ರೆ ಅದ್ರ ಜೊತೆಗೆ ಏನಾದ್ರು ಸ್ನ್ಯಾಕ್ ತಗೊಂತೀನಿ ಅಂತಂದ್ರೆ ಮೊಳಕೆ ಕಾಳಿನ ಸಲಾಡ್ ತಗೋಬಹುದು, ವೆಜಿಟೇಬಲ್ ಸಲಾಡ್ ತಗೋಬಹುದು. ಸುಮಾರು ಇರುತ್ತೆ ಸ್ನೇಹಿತರೆ ಡಯಟ್ಗೆ ಅಂತಂದ್ರೆ. ಪಪಾಯ ತಿನ್ಬೋದು, ವಾಟರ್ ಮಿಲನ್ ತಿನ್ಬೋದು, ಆ ಚೇಪೆಕಾಯಿ ತಿನ್ಬೋದು, ಏನಾದ್ರು ಫ್ರೂಟ್ ತಿನ್ಬೇಕು ಅನ್ಸಿದ್ರೆ, ಇಲ್ಲ ಒಂದು ಆರೆಂಜ್ ತಿಂದು ಸುಮ್ನೆ ಆಗ್ಬೋದು. ಸ್ನ್ಯಾಕ್ ಐಟಮ್ಗೆ ಹೇಳ್ತಾ ಇದ್ದೀನಿ. ಸೊ ಅದಾಯ್ತಾ? ಇದಾದ್ಮೇಲೆ ನೀವೇನ್ ಮಾಡ್ಬೇಕು, ಆರು ಗಂಟೆಗೆ ನೀವ್ ಏನ್ ತಗೊಂತೀರೋ ಆ ಫುಡ್ಡನ್ನ ತಗೊಳ್ಳಿ. ನಾರ್ಮಲ್ ಏನಾದ್ರು ಚಪಾತಿನಿ ರೋಟಿನೋ, ಆ, ಆದಷ್ಟು ನಾನು ಮಧ್ಯಾಹ್ನ ರೈಸ್ ತಗೊಳ್ಳಿ ಅಂತೀನಿ. ನೈಟ್ ಆದಷ್ಟು ಲೈಟ್ ಆಗಿರ್ಲಿ ಫುಡ್, ಓಕೆನಾ? ಲೈಟ್ ಆಗಿ ತಗೊಂಡು ನಿಮ್ಮ ಒಂದು ಡಿನ್ನರ್ನ ಕಂಪ್ಲೀಟ್ ಮಾಡಿದ್ರಿ ಅಂದ್ರೆ ನಿಮ್ಮ ಡೇ ಅಂತೂ ಫುಲ್ ಅಂಡ್ ಫುಲ್ ಕರೆಕ್ಟ್ ಆಗಿರುತ್ತೆ. ಸೇಮ್ ಇವಾಗ ಇದೇ ಟೈಮಿಂಗ್ಸ್ನೇ ನೀವು ಫೋರ್ಟೀನ್ ಇಷ್ಟು ಟೆನ್ಗೆ ಹೇಳಿದೀನಿ, ಇನ್ನ ಸಿಕ್ಸ್ಟೀನ್ ಇಷ್ಟು ಏಯ್ಟು ಕೂಡ ಸೇಮ್ ಇದೇ ತರ ಇನ್ನೆರಡು ಅವರ್ ಆ ಕಡೆ ಮುಂದಕ್ಕೆ ಹೋಗುತ್ತಲ್ವಾ. ಸೊ ನೀವು ಅದೇ ಟೈಮಲ್ಲಿ ನಿಮ್ಗೆ ತ್ರೀ ಟೈಮ್ಸ್ ಊಟ ಬೇಕಾದ್ರೆ tea time three times plan ಮಾಡ್ಕೋಬಹುದು, ಟೂ ಟೈಮ್ಸ್ ಬೇಕಂದ್ರೆ ಟೂ ಟೈಮ್ಸ್ ಪ್ಲಾನ್ ಮಾಡ್ಕೋಬಹುದು. ನಿಮಗೆ ಹೇಗೆ ಕಂಫರ್ಟ್ ಇರುತ್ತೋ ಸೊ ನೀವು ಆ ತರ ಟೈಮ್ ಅನ್ನೋದನ್ನ ಇದ್ ಮಾಡ್ಕೊಳ್ಳಿ. ಒಂದೊಂದು first juice first detox drink ಕುಡಿಬೇಕು, ಅದಾದ್ಮೇಲೆ ವೆಜಿಟೇಬಲ್, ಅದಾದ್ಮೇಲೆ ಏನಾದ್ರೂ ಪಲ್ಯನೋ ಎಗ್ಸೋ ಆ ತರ ಏನಾದ್ರೂ ತಗೋಬೇಕು ನಿಮ್ಗೆ. ಇಲ್ಲ ಅಂತಂದ್ರೆ ಒಂದ್ ಲೈಟ್ ಆಗಿ ಫುಡ್ ತಗೋಬಹುದು, ನೋ ಪ್ರಾಬ್ಲಮ್. ಮತ್ತೆ ಮಧ್ಯಾಹ್ನಕ್ಕೆ ಮಿಡ್ ಸ್ನಾಕು I sixteen ಇಷ್ಟು ಏಯ್ಟ್ ಮಾಡೋರ್ಗೆ ಮಿಡ್ ಮಿಡ್ ಮಾರ್ನಿಂಗ್ ಸ್ನ್ಯಾಕ್ ಅನ್ನೋದು ಇರಲ್ಲ ಮಧ್ಯಾಹ್ನ. ಯಾಕಂತಂದ್ರೆ ನಾವು ಆಲ್ರೆಡಿ ಲಂಚ್, ನಾನು ಯಾವಾಗ್ಲೂ ಡೈರೆಕ್ಟ್ ಬ್ರಂಚೇ ಮಾಡ್ಬಿಡ್ತೀನಿ. ಯಾವಾಗ ಹನ್ನೆರಡು ಹನ್ನೆರಡುವರೆಗೆ ಒಂದೇ ಸಲ ತಿಂದ್ರು ತಿಂತೀನಿ, ಇಲ್ಲಾಂತಂದ್ರೆ ಸ್ವಲ್ಪ ಹಿಂದೆ ಮುಂದೆ ನೋಡ್ಕೊಂಡು ಎರಡು ಟೈಮ್ ತಿನ್ನೋ ಥರ ಪ್ಲಾನ್ ಮಾಡ್ಕೊತೀನಿ, ಸ್ವಲ್ಪ ನೋಡ್ಕೊಂಡು ಪ್ಲಾನ್ ಮಾಡ್ಕೊತೀನಿ. ಆವಾಗ ಮಿಡ್ ಮಾರ್ನಿಂಗ್ ಸ್ನ್ಯಾಕ್ ಎಲ್ಲ ಇರಲ್ಲ. ಸೊ ಆ ಥರ ನೋಡ್ಕೊಂಡು ನೀವು ಪ್ಲಾನ್ ಮಾಡ್ಕೊಳ್ಳಿ. ಅದರಲ್ಲಿ ನಿಮಗೆ ಯಾವ ಥರದ ಫುಡ್ ಬೇಕಾದರೂ ತಿನ್ಬೋದು, ಹೆಲ್ದಿ ಫುಡ್, ಓಕೆನಾ? ಆಯಿಲ್ ಇಲ್ಲದೆ ಇರೋವಂಥದ್ದು ಆ ಥರದ್ದೆಲ್ಲ ನೋಡಿಕೊಂಡು ಸ್ವಲ್ಪ ಬ್ಯಾಲೆನ್ಸ್ ಮಾಡ್ಕೊಂಡು ತಿಂದಿದ್ದೆ ಆದರೆ ತುಂಬಾ ಚೆನ್ನಾಗಿ ವೆಯ್ಟ್ ಲಾಸ್ ಅನ್ನೋದು ಆಗುತ್ತೆ ಸ್ನೇಹಿತರೆ. ಈ ಟೈಮಿಂಗ್ಸ್ನ ನೀವು ಫಾಲೋ ಮಾಡಿ, ಓಕೆನಾ? ನಾನು ಹೇಳ್ದಂಗೆ ಹ್ಮ್ ಹತ್ತು ಗಂಟೆ ನಾನು ಯಾವಾಗ್ಲೂ ನಾನು ಫಾಲೋ ಮಾಡೋವಂಥದ್ದು ಸಿಕ್ಸ್ಟೀನ್ is to ten eight, ಹದಿನಾರು ಗಂಟೆಗಳ ಕಾಲ ಉಪವಾಸ, ಎಂಟು ಗಂಟೆಗಳ ಕಾಲ ಹೀಟಿಂಗು. ಅದರಲ್ಲಿ ಒನ್ ಟೈಮ್ ನೀವೇ ನೋಡ್ತೀರಾ ಪ್ರೋಟೀನ್ ಫುಡ್ ಇರುತ್ತೆ. ಮಧ್ಯಾಹ್ನ ಊಟನೂ ಚೆನ್ನಾಗಿ ಮಾಡ್ತೀನಿ. ಆದಷ್ಟು ಈವ್ನಿಂಗ್ ಸ್ನ್ಯಾಕು ಕೂಡ ಯಾವ್ದಾದ್ರು ಒಂದು ಫ್ರೂಟ್ ತಗೊಂತೀನಿ. ನಾನು ಸ್ಟಿಚಿಂಗ್ ಏನಾದರೂ ಅದು ಇದಿದ್ರೆ ನಂಗೆ ಸಾಯಂಕಾಲ ಏನು ಮಾಡ್ಕೊಳಕ್ಕಾಗಿಲ್ಲ ಅಂದ್ರೆ ಬರೀ ಸ್ವೀಟ್ ಕಾರ್ನ್ ಬೇಯಿಸ್ಕೊಂಡು ತಿನ್ನೋದು, ಸ್ವೀಟ್ ಪೊಟ್ಯಾಟೊ ತಿನ್ನೋದು, ಇಲ್ಲ ಅಂತಂದ್ರೆ ಮೊಳಕೆ ಕಾಳಿನ ಸಲಾಡ್ ತಿನ್ನೋದು, ಏನೋ ಒಂದು ಯಾವ್ದಿರುತ್ತೋ ಅದನ್ನ ಅಡ್ಜಸ್ಟ್ ಮಾಡ್ಕೊಂಡು ತಿಂದಂತೂ ನನ್ನ ಡಿನ್ನರ್ನ ಮುಗಿಸ್ತೀನಿ. ಮಾರನೇ ದಿನ ಹತ್ತು ಗಂಟೆವರೆಗೂ ಬೇರೆ ಏನು ತಗೊಳಕ್ಕೆ ಹೋಗಲ್ಲ. ಸೊ ಈ ರೀತಿ ಪ್ಲಾನ್ ಮಾಡ್ಕೊಳ್ಳಿ ಅಷ್ಟೇ, ಸಿಂಪಲ್ ಅಂಡ್ ಸಿಂಪಲ್. ಇನ್ನ ಸುಮಾರು ಜನ ಬೆಟ್ಟದ ನೆಲ್ಲಿಕಾಯಿ ಪೌಡರ್ ತಗೋಬೋದಾ, ಬೆಟ್ಟದ ನೆಲ್ಲಿಕಾಯಿ ಜ್ಯೂಸ್ ಕುಡಿಬೋದಾ, ಜ್ಯೂಸ್ ಕುಡ್ದಾದ್ಮೇಲೆ ನಾಷ್ಟ ತಿನ್ಬೋದಾ, ಇದೆಲ್ಲ ಕೇಳ್ತಾ ಇರ್ತೀರಾ. ನಾನು ಯಾವಾಗ್ಲೂ ಹೇಳ್ತೀನಿ ಸ್ನೇಹಿತರೆ, ಯಾರನ್ನು ಅತಿಯಾಗಿ ಕುರುಡರಾಗಿ ನಂಬೇಡಿ ಅಂತ ನಾನು ಯಾವಾಗ್ಲೂ ಹೇಳ್ತೀನಿ. ಇನ್ಕ್ಲೂಡ್ ಮೀ, ನನ್ನನ್ನು ಕೂಡ. ನಾನು ಏನ್ ಮಾಡಿದ್ರೆ ಅದನ್ನೇ ಮಾಡ್ಬೇಕು, ನಾನು ಏನ್ ತಿಂದ್ರೆ ಅದನ್ನೇ ಅಂತಲ್ಲ. ನಿಮ್ಮ ಒಂದು ಲೈಫ್ ಸ್ಟೈಲ್ ತಕ್ಕನಂಗೆ ನಿಮಗೆ ಏನು ಕಂಫರ್ಟ್ ಆಗಿ ಸಿಗುತ್ತೋ, ನಿಮ್ಮ ಸುತ್ತಮುತ್ತ ಏನಿರುತ್ತೋ, ನಿಮಗೆ ಯಾವ್ದನ್ನ ತಿನ್ಬೇಕು ಅನ್ಸುತ್ತೋ ಹೆಲ್ದಿ ಫುಡ್ಡು, ಅದನ್ನ ನೀವು ಪ್ಲಾನ್ ಮಾಡ್ಕೊಂಡು ಅದಕ್ಕೆ ತಕ್ಕನಂಗೆ ನೀವು ಡಯಟ್ ಅನ್ನೋದನ್ನ ಮಾಡ್ಕೋಬೇಕಾಗುತ್ತೆ, ಓಕೆನಾ? ನಿಮಗೆ ವಿಡಿಯೋಸ್ ನೋಡೋದ್ರಿಂದ ಮೋಟಿವ್ ಬರುತ್ತೆ, ಇಂತಿಂಥ ಫುಡ್ಸ್ ತಗೋಬಹುದು, ಇಂತಿಂಥ ಫುಡ್ಸ್ ನಾವು ತಗೋಬಹುದು ಅನ್ನೋದು ಒಂದು ನಾಲೆಡ್ಜ್ ಇರುತ್ತೆ. ಓಕೆ, ವೆಯ್ಟ್ ಲಾಸ್ ಆಗ್ಬೇಕು ಅಂದ್ರೆ ಈ ತರದ್ದೆಲ್ಲ ಪ್ರಾಸೆಸ್ ಇರುತ್ತೆ ಅನ್ನೋದ್ರ ಬಗ್ಗೆ ನೀವು ತಿಳ್ಕೊಳ್ಳಿ. ಅದಾದ್ಮೇಲೆ ನಿಮ್ಮ ಫುಡ್ ರೊಟೀನು ನೀವೇ ಕ್ರಿಯೇಟ್ ಮಾಡ್ಕೋಬೇಕು, ಓಕೆನಾ? ಯಾವ ಯಾವ ತರ ತಿನ್ಬೇಕು, ಯಾವ ಯಾವ ತರ ಮಾಡ್ಬೇಕು, ಎಷ್ಟೆಷ್ಟು ತಿನ್ಬೇಕು ಅನ್ನೋದು ಕೂಡ ತುಂಬಾನೇ ಮುಖ್ಯ ಆಗುತ್ತೆ. ಕ್ವಾಂಟಿಟಿ ಅನ್ನೋದು ತುಂಬಾ ಮುಖ್ಯ ಆಗುತ್ತೆ. ನೀವು ತಿನ್ನೋದ್ರಲ್ಲಿ ಈಗ ಡಯಟ್ ಮುಂಚೆ ತಿನ್ನೋದ್ರಲ್ಲಿ ಅರ್ಧ ಫುಡ್ ಬಂದ್ರೇನೆ ನೀವು ನಿಜವಾಗ್ಲೂ ಹೇಳ್ತೀನಿ ತುಂಬಾನೇ ತುಂಬಾನೇ ವೆಯ್ಟ್ ಲಾಸ್ ಅನ್ನೋದು ಆರಾಮಾಗುತ್ತೆ. ಇನ್ನ ನೀವು ನನಗೆ ಕೇಳ್ಬೋದು, ಏನ್ ಸಿ ಸುಮಾರು ಆರೇಳು ತಿಂಗಳಿಂದ ಒಂದೇ ವೆಯ್ಟ್ ಅಲ್ಲಿ ಇದ್ದೀರಾ ಅಂತಂದ್ರೆ ಅದು ಖುಷಿ ಪಡುವಂತ ವಿಷಯ. ನಾನು ಟ್ರೈ ಮಾಡ್ತಾ ಇದ್ದೀನಿ, ವೆಯ್ಟ್ ಲಾಸ್ ಆಗ್ತಿದ್ದೀನಿ, ಮತ್ತೆ ಗೇನ್ ಆಗ್ತಿದ್ದೀನಿ, ಆಗ್ತಿದ್ದೀನಿ, ಗೇನ್ ಆಗ್ತಿದ್ದೀನಿ. ಈ ಸಿಕ್ಸ್ ಸೆವೆನ್ ಮಂತ್ಸ್ ನೀವು ನೋಡ್ದಂಗೆ ಸೆವೆಂಟಿ ಒನ್ ಬಿಟ್ಟಂತೂ ಹೋಗಿಲ್ಲ, ಓಕೆನಾ? ಈಗಂತೂ ಸೆವೆಂಟಿಗೆ ಬಂದಿದ್ದೀನಿ, ಆಯ್ತು, ಸೆವೆಂಟಿಯಲ್ಲೇ ಇದ್ದೀನಿ. Sixty nine, sixty eight, sixty Sixty nine, sixty eight, seventy ಇದ್ರಲ್ಲೇ ಇದೀನೇ ಹೊರ್ತು ಅತಿಯಾಗಂತೂ ಹತ್ತೈದು ಬಿಟ್ಟು ಒಂದು ಹತ್ತು ಕೆ ಜಿ ಹದಿನೈದು ಕೆ ಜಿ ಆ ಥರ ಅಂತೂ ಆಗಿಲ್ಲ. ಬ್ಯಾಲೆನ್ಸ್ ಅಂದ್ರೆ ಮೇಂಟೆನೆನ್ಸ್ ಥರನೇ ಮಾಡ್ಕೊಂಡು ಬಂದಿದ್ದೀನಿ. ಈಗ ಮತ್ತೆ ಸ್ಟ್ರಿಕ್ಟ್ ಆಗಿ ಸ್ಟಾರ್ಟ್ ಮಾಡಿದ್ದೀನಿ. ಏನೇ ಆಗ್ಲಿ ಐವತ್ತೆಂಟು ಆದಷ್ಟು ಬೇಗ ರೀಚ್ ಆಗ್ಬೇಕು. ನನಗೂ ಅದ್ರ ಬಗ್ಗೆ ನೋವಿದೆ, ಇಷ್ಟೊತ್ತಿಗೆ ಯಾವಾಗ್ಲೂ ರೀಚ್ ಆಗ್ಬೇಕಿತ್ತು. ಬಟ್ ಸ್ಟಿಚಿಂಗ್ ಸ್ಟಿಚಿಂಗ್ ಸ್ಟಿಚಿಂಗು ಮನೆ ಅದು ಇದು, ಬಟ್ ನನ್ನ ಮೇನ್ ಸೋಮಾರಿತನ ಬಿಡಬೇಕು. ನಿಜವಾಗ್ಲೂ ಸ್ಟಿಚಿಂಗ್ ಕಡೆನೂ ತುಂಬಾ ಅಂದ್ರೆ ತುಂಬಾ ಕಾನ್ಸಂಟ್ರೇಟ್ ಕಮ್ಮಿ ಮಾಡಿದ್ದೀನಿ. ಎರಡನ್ನೂ ಮಾಡ್ಕೊಂಡು ಹೋದ್ರೆ ನನಗೆ ಗೊತ್ತು ಸೂಪರ್ ಆಗಿ ಬ್ಯಾಲೆನ್ಸ್ ಮಾಡ್ಕೊಂಡು ಹೋಗ್ಬೋದು. ಬಟ್ ನನಗಿರುವಂತ ಒಂದು ಸೋಮಾರಿತನನ ಹೋಗಡಿಸ್ಕೊಂಡು ಮಾಡ್ಬೇಕು ಅಷ್ಟೇ, ಬೇರೆ ಇನ್ನೇನಿಲ್ಲ. ಸೊ ನೀವು ಹಾಗೆ ಸ್ನೇಹಿತರೆ, ನಿಮ್ಮ ಒಂದು ಟೈಮ್ ತಕ್ಕನಂಗೆ ನೀವು ಏನ್ ಮಾಡ್ಕೋಬಹುದು. ಯಾಕಂದ್ರೆ ಡೈಲಿ ನಾವು ಡಯಟ್ಗೋಸ್ಕರನೇ ಅಂತ ಏನು ಮಾಡ್ಕೊಂಡು ಟೈಮ್ ಟೈಮ್ಗೆ ಮಾಡ್ಕೊಂಡು ತಿನ್ನಕ್ಕಂತೂ ಖಂಡಿತವಾಗ್ಲೂ ಆಗಲ್ಲ. ಇನ್ನೊಂದು ಮೇನ್ ಹೇಳ್ತಾ ಇರ್ಬೇಕಾಗಿರೋದು ಏನಪ್ಪಾ ಅಂತಂದ್ರೆ, ಡಯಟ್ ಮಾಡ್ತೀನಿ ಅಂತ ಸಿಕ್ಕಾಪಟ್ಟೆ ಅದು ಇದು ಓಟ್ಸ್ ಅಂತೆ ನಾನೇ ಹೇಳ್ತಾ ಇದ್ದೀನಿ, ನನ್ನ ಆ ಓನ್ ಎಕ್ಸ್ಪೀರಿಯನ್ಸ್ ಹೇಳ್ತೀನಿ, ಅದು ಇದು ಎಲ್ಲ ತಂದಿಟ್ಕೊಬಿಡ್ಬಿಡಿ. ನಿಮಗೆ ಆದ್ರೆ ಮಾತ್ರ ಫಸ್ಟ್ ಸ್ವಲ್ಪ ಸ್ವಲ್ಪ ಅದು ಓಟ್ಸ್ ಆಗಿರ್ಬೋದು, ಜೀರಿಗೆ ಆಗಿರ್ಬೋದು, ಮಿಲ್ಲೆಟ್ಸ್ ಆಗಿರ್ಬೋದು, ಇಲ್ಲ ರೊಟ್ಟಿಗಳಾಗಿರ್ಬೋದು, ಚಪಾತಿ ಹಿಟ್ಟುಗಳಾಗಿರ್ಬೋದು, ಜಾಸ್ತಿ ಜಾಸ್ತಿ, ಯಾಕಂತಂದ್ರೆ ವೇಸ್ಟ್ ಆಗ್ಬಾರ್ದು. ನಾನು ಆ ಥರ ತುಂಬಾ ಮಾಡಿದೀನಿ, ಅದಕ್ಕೋಸ್ಕರನೇ ನಿಮ್ಗೂ ಕೂಡ ಹೇಳ್ತೀನಿ. ಮಿಲ್ಲೆಟ್ಸ್ ಎಲ್ಲ ತುಂಬಾನೇ ವೇಸ್ಟ್ ಆಗ್ಬಿಟ್ಟಿದೆ, ನನ್ಗಂತೂ ತುಂಬಾ ಬೇಜಾರಾಗುತ್ತೆ. ನನ್ನಿಂದ ಮಾಡಕ್ಕಾದ್ರೆ ಮಾತ್ರ ತಗೋಬರ್ಬೇಕು, ಯಾವ್ದಕ್ಕಾದ್ರೂ ಕಾಸು ಕೊಟ್ಟೆ ತಗೋಬರ್ಬೇಕಲ್ವಾ. ಸೊ ಹಂಗಾಗಿನೇ ಸ್ವಲ್ಪ ನಿಮ್ಮಿಂದ ಒಂದ್ ಸ್ವಲ್ಪ ನೋಡಿ, ಅದು ನಿಮ್ಗೆ ಡೈಲಿ ಯೂಸ್ ಆಗ್ತಾ ಇದ್ಯಾ ಅಂತಂದ್ರೆ ಮಾತ್ರನೇ ನೀವು ಅದನ್ನ ತಗೊಂಡು ಮಾಡ್ಕೊಂಡು ಇದ್ ಮಾಡ್ಕೊಳ್ಳಿ. ಇಲ್ಲ ಅಂತಂದ್ರೆ ಆರಾಮಾಗಿ ಮನೇಲಿ ಏನ್ ಮಾಡ್ತಾರೋ ಅದೇ ಸಾಂಬಾರ್ಗೆ ಚಪಾತಿನೋ, ರಾಗಿ ರೊಟ್ಟಿನೋ, ರಾಗಿ ದೋಸಾನೋ, ಚಪಾತಿ, ಆಮೇಲೆ ಗೋಧಿ ದೋಸೆನೋ, ಆ ಜೋಳದ ರೊಟ್ಟಿನೋ, ಜೋಳದ ದೋಸೆನೋ, ಈ ತರ ಏನಾದ್ರೂ ಒಂದ್ ಮಾಡ್ಕೊಂಡು ತಿಂದ್ರು ಕೂಡ ಆರಾಮಾಗಿ ಡಯಟ್ ಅನ್ನೋದಾಗುತ್ತೆ. ಸ್ವಲ್ಪ ಯಥೇಚ್ಛವಾಗಿ ನಿಮ್ಮ ಡಯಟ್ ಅಲ್ಲಿ ತರಕಾರಿ ಮತ್ತೆ ನೀರು ಮತ್ತೆ ನಿದ್ದೆ, ಈ ಮೂರು ಕರೆಕ್ಟಾಗಿ ಬ್ಯಾಲೆನ್ಸ್ ಮಾಡ್ಕೊಂಡು ಹೋದ್ರೆ ಮಾತ್ರ super and super weight loss ಆಗ್ತೀರಾ. ಕರೆಕ್ಟಾಗಿ ಟೈಮ್ ಟೇಬಲ್ ಕೊಟ್ಟಿದ್ದೀನಿ ಅನ್ಕೊಂಡಿದ್ದೀನಿ, ತುಂಬಾ ಕ್ಲಿಯರ್ ಕಟ್ ಆಗಿ ಹೇಳಿದ್ದೀನಿ ಇಂಟರ್ಮಿಟೆಂಟ್ ಫಾಸ್ಟಿಂಗು. ಸೊ ಈ ತರ ಮಾಡ್ಕೊಂಡಿದ್ದೆ ಆದ್ರೆ ನಿಜವಾಗ್ಲೂ ಹೇಳ್ತೀನಿ ತುಂಬಾ ಒಳ್ಳೆ ವೆಯ್ಟ್ ಲಾಸ್ ಆಗುತ್ತೆ. ಇದನ್ನೇ ನನಗೆ ಬ್ಯಾಲೆನ್ಸ್ ಮಾಡಕ್ ಆಗ್ತಾ ಇಲ್ಲ. ಯಾ ಟೈಮ್ ಏನಾದ್ರೂ ಒಂದ್ ತಿಂದ್ರೆ ಯಥೇಚ್ಛವಾಗಿ ತಿಂದ್ಬಿಡ್ತೀನಿ. ತಿನ್ನೋದ್ರಲ್ಲೂ ಕೂಡ ಡಯಟ್ ಫುಡ್ಡೇ ತಿಂತಾ ಇರೋದು, ಆದ್ರೂ ಕೂಡ ಯಥೇಚ್ಛವಾಗಿ ತಿನ್ನೋದ್ರಿಂದ ನಮ್ಗೆ ಕ್ಯಾಲೋರಿ ಡೆಫಿಸಿಟ್ ಅಂತ ಇರುತ್ತೆ. ನಾವು ಒಂದು ದಿನಕ್ಕೆ ಇಷ್ಟೇ ಕ್ಯಾಲೋರಿ ತಗೋಬೇಕು ಅಂತ ಇರುತ್ತೆ, ಅದರಿಂದ ಒಳಗಡೆ ತಗೊಂಡ್ರೆ ವೆಯ್ಟ್ ಲಾಸ್ ಆಗುತ್ತೆ. ನನ್ಗೆ ಇವಾಗ ಒಂದ್ thousand six hundred thousand four hundred ಬೇಕು ಅನ್ಕೊಳ್ಳಿ, ಅದಕ್ಕಿಂತ ಜಾಸ್ತಿ ತಗೋಬಿಟ್ರೆ ಖಂಡಿತವಾಗ್ಲೂ ವೆಯ್ಟ್ ಲಾಸ್ ಆಗಲ್ಲ. ಅಷ್ಟೇ ತಗೊಂಡ್ರು ಕೂಡ ವೆಯ್ಟ್ ಅನ್ನೋದು ಅಷ್ಟಷ್ಟೇ ಬ್ಯಾಲೆನ್ಸ್ ಆಗುತ್ತೆ. ನೀವ್ ಯಾವಾಗ ತೌಸಂಡ್ ಫೋರ್ ಹಂಡ್ರೆಡ್ ಇರೋರು ಒಂದು ತೌಸಂಡ್ ಹಂಡ್ರೆಡ್ ಟೂ ಹಂಡ್ರೆಡ್ ತಗೊಂಡಾಗ ಆ ಟೂ ಹಂಡ್ರೆಡ್ ಕ್ಯಾಲೋರೀಸ್ ಕಮ್ಮಿ ಆದಾಗ ನಿಮ್ಗೆ ವೆಯ್ಟ್ ಲಾಸ್ ಅನ್ನೋದು ಸ್ವಲ್ಪ ಕಾಣಿಸುತ್ತೆ.
ಓಕೆನಾ? ಪ್ರತಿಯೊಂದ್ರ ಬಗ್ಗೆನೂ ಡೀಟೇಲ್ ಆಗಿ ಮುಂದೆ ಬರುವಂತ ವಿಡಿಯೋಸ್ ಅಲ್ಲಿ ಹೇಳ್ತೀನಿ. I hope ನಿಮ್ಮೆಲ್ರಿಗೂ ಈ ಒಂದು ಡಯಟ್ ಪ್ಲಾನ್ ಇಷ್ಟ ಆಗಿದೆ ಅನ್ಕೊಂಡಿದೀನಿ. ಆ, ಇಷ್ಟ ಆದ್ರೆ ಮಾತ್ರ ನೀವು ಕಂಟಿನ್ಯೂ ಮಾಡಿ. ನಿಜವಾಗ್ಲೂ ಒಳ್ಳೆ ರಿಸಲ್ಟ್ ಅಂತೂ ನಾನಂತೂ ಹಂಗೆ ಹಿಂಗೆ ಮಾಡ್ಕೊಂಡು ಹೋಗೋದ್ರಿಂದ ಅಲ್ಲಿಗಲ್ಲಿಗಿದೆ. ಬಟ್ ಈ ವಾರ ಒಳ್ಳೆ ರಿಸಲ್ಟ್ ಬರುತ್ತೆ ಅನ್ಕೊಂಡಿದೀನಿ, ಬರ್ತಾ ಇದೆ ಕೂಡ. ಬಟ್ ಡಯಟ್ ಕಂಟಿನ್ಯೂಸ್ ಆಗಿ ಮಾಡಿದ್ರೆ ಮಾತ್ರ ನಿಜ ಹೇಳ್ತೀನಿ, ತುಂಬಾ ಒಳ್ಳೆ ರಿಸಲ್ಟ್ ಸಿಕ್ಕೋ ಚಾನ್ಸಸ್ ಜಾಸ್ತಿ. ಓಕೆನಾ? ಸಿಗೋದಲ್ಲ, ಸಿಕ್ಕೇ ಸಿಗುತ್ತೆ. ಕರೆಕ್ಟಾಗಿ ಪ್ರಾಪರ್ ಆಗಿ ಮಾಡ್ಕೊಂಡು ಹೋಗಿ ಅಷ್ಟೇ. ಓಕೆನಾ? ಸೊ ನಾಳೆ ಸೂಪರ್ ಆಗಿರುವಂತ ಡಯಟ್ ವ್ಲಾಗ್ ಜೊತೆ ಮತ್ತೆ ಸಿಗ್ತೀನಿ. Thank you for watching. Have a nice day. Bye bye.